ಹಾಯ್ ಎಲ್ಲರಿಗೂ, ನಾನಿವತ್ತು ಒಗ್ಗರಣೆ ದೋಸೆ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇದು ಮೈದಾ ಹಿಟ್ಟಿನ ದೋಸೆ. ಇಲ್ಲಿ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೇನೆ. ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸಿನಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ. ತೆಂಗಿನಕಾಯಿ ತುರಿ ಮತ್ತು ಉಪ್ಪನ್ನು ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಬೇಕು, ಮಿಕ್ಸಿಯಲ್ಲಿ ಹಾಕಿ. ಇಷ್ಟು ಗ್ರೈಂಡ್ ಮಾಡಿದರೆ ಸಾಕು. ನಂತರ ಇದು ಮೈದಾ ಹಿಟ್ಟಿಗೆ ಹಾಕಿ ಅದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಬೇಕು. ನಮಗೆ ದೋಸೆ ತೆಗಿಲಿಕ್ಕೆ ಬೇಕಾಗುವಷ್ಟು ತೆಳ್ಳಗೆ ಮಾಡಿದರೆ ಸಾಕು ಹಿಟ್ಟನ್ನು. ಇದು ತುಂಬ ರೋಸ್ಟ್ ಆಗ್ತದೆ ದೋಸೆ. ನಾವು ಫಸ್ಟಿಗೆ ಇದು ಕೈಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಬೇಕು, ಇಲ್ಲದ್ರೆ ಗಂಟು ಗಂಟು ಇರ್ತದೆ. ಇಷ್ಟು ಹದ ಮಾಡಿದರೆ ಸಾಕು. ನಂತರ ಇದಕ್ಕೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಎರಡು ಟೀ ಸ್ಪೂನ್ ತೆಂಗಿನೆಣ್ಣೆ, ಸಾಸಿವೆ, ನಂತರ ಮೂರು ಬ್ಯಾಡಗಿ ಮೆಣಸು ಹಾಕಿದ್ದೇನೆ ನಾನು. ಸ್ವಲ್ಪ ಖಾರ ಇರಬೇಕು ದೋಸೆ. ನಂತರ ಕರಿಬೇವು ಸೊಪ್ಪು. ಇದು ಮೂರನ್ನು ಚೆನ್ನಾಗಿ ಫ್ರೈ ಮಾಡಿ ಹಿಟ್ಟಲ್ಲಿ ಮಿಕ್ಸ್ ಮಾಡಬೇಕು. ಈ ಥರ ದೋಸೆ ಹಾಕಬೇಕು. ಇದಕ್ಕೆ ಚಟ್ನಿ ಎಲ್ಲ ಬೇಕಂತಿಲ್ಲ, ಅದರಲ್ಲೇ ಇರ್ತದೆ ಉಪ್ಪು ಮತ್ತು ಖಾರ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.